ಗ ಮ ಪದ ನಿ ಏಳು ಸ್ವರ, ಸ ನಿ ದ ಪ ಮ ಗ ರೇ ಇಳಿವ ಸ್ವರ. ನಮಸ್ಕಾರಗಳು. ನಾವು ಶ್ರೀ ಗಾನಗಂಗೆ ಸಂಗೀತ ವಿದ್ಯಾಲಯದ ಗುರುಗಳು ಮುಧೋಳದಿಂದ. ನಿಮಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂದ್ರೆ, ಎಲ್ಲರಿಗೂ ಸಂಗೀತವನ್ನ ನಾವು ಕಲಿಬೇಕು, ಸಂಗೀತವನ್ನು ಹೇಗೆ ಕಲಿಬೇಕಂತೇಳಿ ಎಲ್ಲ ಯೋಚನೆ ಮಾಡ್ತಾ ಇರ್ತೀರ. ಇವತ್ತು ಒಂದು ನಾನು ಈ ವಿಡಿಯೋದಲ್ಲಿ ನಿಮಗೆ ಈ ಒಂದು ಹಾರ್ಮೋನಿಯಂ ಬಗ್ಗೆ, ಸ್ವರದ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಈ ಸ್ವರಗಳು 7 ಸ್ವರ ಬರ್ತಾವ್ರಿ. ಸರೆ ಗ ಮ ಪ ದ ನಿ ಸ. ಅಂದ್ರೆ ಈ ಹಾರ್ಮೋನಿಯಂ ಅಲ್ಲಿ ಇಷ್ಟೆಲ್ಲ ಕೀ ಇದಾವ. ಇವೆಲ್ಲ ಕೀಗಳು ಏನ್ ಮಾಡ್ತಾವ, ನಾವ್ ಎಲ್ಲಿ ಬಾರಿಸ್ಬೇಕು, ಎಲ್ಲಿ ಹಿಡ್ಕೋಬೇಕು ಸ್ವರ ಅಂತ ನೀವೆಲ್ಲರೂ ಕನ್ಫ್ಯೂಸ್ ಆಗಿರ್ತೀರ. ಇಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಏನಂದ್ರ, ಪ್ರತಿಯೊಂದು ಪಟ್ಟಿಯಿಂದನೂ ನಾವು ಸರಳೆಗಳನ್ನ ನುಡಿಸ್ಬೋದು. ಹಾರ್ಮೋನಿಯಮನ್ನ ಸ ಸ್ವರ, ಪ್ರಥಮವಾದಂಥ ಸ್ವರವನ್ನ ಯಾವುದೇ ಒಂದು ಪಟ್ಟಿಯಿಂದ ನಾವು ಅದನ್ನ ಗುರುತಿಸ್ಬೋದು. ಒಂದು ಪಟ್ಟಿಯಿಂದ, ಯಾವುದೇ ಪಟ್ಟಿಯಿಂದ ಬರ್ಸಿದ್ರೆ ನಿಮ್ಗೆ ಸರಿಗಮ ಬರ್ತದೆ. ಆದ್ರೆ ನಮ್ಮ ಆ ಒಂದು ನಿಮ್ಮ ಧ್ವನಿಯ ಆಧಾರದ ಮೇರೆಗೆ ನಿಮ್ಮ ಧ್ವನಿ ಯಾವ ಒಂದು ಪಟ್ಟಿಗೆ ಸರಿ ಹೋಗುತ್ತೆ ಅನ್ನುವಂಥ ಒಂದು ಗುರುತಿಸ್ಕೊಂಡು ಆ ಒಂದು ಆಧಾರದ ಮೇಲೆ ನೀವು ಹಾರ್ಮೋನಿಯಮನ್ನ ಕಲಿಬೇಕು. ಇಲ್ಲಿ ಏನ್ ಹೇಳ್ತೀವಿ ಅಂದ್ರೆ, ಒಂದು ಸಪ್ತಕ. ಸಪ್ತಕ ಅಂದ್ರೆ 12 ಸ್ವರಗಳು ಕೂಡಿರ್ತಕ್ಕಂಥ ಒಂದು ಸಪ್ತಕ. ಇಲ್ಲಿ ನೋಡಿ ಹಾರ್ಮೋನಿಯಮ್ಮು 1 2 3 4 5 6 7 8 9 10 11 12, ಈ 12 ಸ್ವರ ಇರ್ತಾವ. ವಾಪಸ್ ನಾವು 1 2 3 4 5 6 7 8 9 10 11 12, ಒಟ್ 12 ಸ್ವರಗಳು ಸಪ್ತಕ ಇದು. ಈ ಸಪ್ತಕದಲ್ಲಿ 12 ಸ್ವರಗಳಲ್ಲಿ ನಾವು 7 ಸ್ವರಗಳನ್ನ ಗುರುತಿಸ್ಕೋಬೇಕು. ಯಾವ ರೀತಿ ಅಂದ್ರೆ, ನೀವೀಗ ಬ್ಲಾಕ್ 1, ಬ್ಲಾಕ್ 1 ಅಂದ್ರೆ ಇಲ್ಲಿ ಮಿಡಲಿಂದ ಇದು ಮಂದ್ರ ಸ್ಥಾಯಿ, ಮಧ್ಯಮ ಸ್ಥಾಯಿ, ಇದು ತಾರ ಸಪ್ತಕ ಅಂತ ಹೇಳ್ತೀವಿ ನಾವು. ಇಲ್ಲಿ ನಾವು ಮಂದ್ರ ಸಪ್ತಕ, ಮಧ್ಯಮ ಸಪ್ತಕದಿಂದ ಸ್ವರಗಳನ್ನ ನುಡಿಸ್ತೀವಿ. ಇಲ್ಲಿ ಬ್ಲಾಕ್ 1 ಕರಿ 1 ಸ್ವರ 1 ನೋಡಿ, ಸ ರೇ ಗ ಮ ಪ ದ ನಿ ಸ. ನಾನಿಲ್ಲಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಬಿಲಾವಲ್ ತಾಟದಿಂದ ನುಡಿಸ್ತಕ್ಕಂಥ ಸರಳಿಗಳನ್ನ ಬಾರಿಸಿದೆ ನಾನು. ಇವು ಸ್ವರಗಳು ಎಲ್ಲ ಶುದ್ಧ ಸ್ವರಗಳಾಗಿರ್ತಾವೆ. ಇಲ್ಲಿ ನೋಡಿ, ಸ ರೇ ಗ ಮ ಪ ದ ನಿ ಸ, ಸ ನಿ ದ ಪ ಮ ಗ ರೇ ಸ. ಇಲ್ಲಿ ನೀವು ಇಲ್ಲಿಂದ 12 ಸ್ವರಗಳನ್ನ ಕೌಂಟ್ ಮಾಡೋಣ. 1 2 3 4 5 6 7 8 9 10 11 12, 12 ಸ್ವರ ಅದಾವ. ಇದರಲ್ಲಿ ನಾವು ಶುದ್ಧ ಸ್ವರಗಳು 12 ನಂಬರ್ ನಮಗೆ ಗುರ್ತಾಯ್ತಂದ್ರ, ಇಲ್ಲಿ ಒಂದನೇ ಸ್ವರ, ಒಂದನೇ ನಂಬರು ಸ, ಎರಡನೇ ನಂಬರ್ ಖಾಲಿ ಬಿಡೋದು, ಮೂರನೇ ನಂಬರು ರೇ, ನಾಲ್ಕನೇ ನಂಬರ್ ಖಾಲಿ, ಐದನೇ ನಂಬರು ಗ, ಆರನೇ ನಂಬರು ಮ, ಏಳನೇ ನಂಬರ್ ಖಾಲಿ, ಎಂಟನೇ ನಂಬರು ಪ, ಒಂಬತ್ತನೇ ನಂಬರ್ ಖಾಲಿ, 10ನೇ ನಂಬರು the, ಇಲ್ಲಿ 11ನೇ ನಂಬರ್ ಖಾಲಿ, 12ನೇ ನಂಬರ್ ನೀ. ತಿಳ್ಕೊಳ್ಳಿ, 1, 3, 5, 6, 8, 10, 12 ಇವು ಶುದ್ಧ ಸ್ವರಗಳು. ಸ ರೇ ಗ ಮ ಪ ದ ನಿ. ನೀವು ಯಾವುದೇ ಒಂದು ಪಟ್ಟಿಯಿಂದನೂ 12 ಸ್ವರಗಳನ್ನ ಇವನ್ನ ಬಿಟ್ಟು ಬಿಡದೆ ಕೌಂಟ್ ಮಾಡ್ತಾ ಬಂದರೆ ಇದರಲ್ಲಿ ನಿಮಗೆ ನಾ ಈಗ ತಿಳಿಪಡಿಸಿದಂತೆ 1, 3, 5, 6, 8, 10, 12 ಇವು ಶುದ್ಧ ಸ್ವರಗಳಾಗಿರ್ತವ. ಇವುಗಳ ಮುಖಾಂತರ ನೀವು ಯಾವುದೇ ಪಟ್ಟಿಯಿಂದ ಈ ನಂಬರ್ ಹೇಳಿರ್ತಕ್ಕಂಥ ನಂಬರಿಂದ ಸರಿಗಮ ಬಾರಿಸಿದ್ರಂದ್ರೆ ಅದು ನಿಮ್ಗೆ ಕರೆಕ್ಟಾಗಿ ಸರಿಗಮ ಪದನಿಸ ಹೊಂಟ್ತದ. ನೀವು ತಿಳ್ಕೊಬೇಕಾಗಿದ್ದಿಷ್ಟ, ಯಾವುದೇ ಪಟ್ಟಿಯಿಂದ ಆದರೂ ಕೂಡ 12 ಸ್ವರಗಳನ್ನ ಕೌಂಟ್ ಮಾಡ್ಕೋಬೇಕು. ಅದರಲ್ಲಿ ನಾ ಹೇಳಿರ್ತಕ್ಕಂಥ ನಂಬರ್ಸನ್ನು ನೀವು ನುಡಿಸಿದೆ ಕರೆ ಆದ್ರೆ ನಿಮಗೆ ಸರಿಗಮ ಪದನಿಸ ಹೊಂಟ್ತದ. ಈ ರೀತಿ ನೀವು ಈಸಿಯಾಗಿ ಅಂದ್ರೆ ಸುಲಭವಾಗಿ ಈ ಹಾರ್ಮೋನಿಯಮನ್ನು ಅಭ್ಯಾಸ ಮಾಡ್ಬೋದಂತ ನಾ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸವಿಸ್ತಾರವಾಗಿ ಸರಳೆಗಳು, ಈ ಹಾರ್ಮೋನಿಯಂ ಮತ್ತೆ ಯಾವ ರೀತಿ ನಾವು ಹಾಡಬೇಕು, ಯಾವ ರೀತಿ ಈ ಹಾರ್ಮೋನಿಯಮಲ್ಲಿ ಆಲಾಪ್ ಮಾಡಬೇಕು ಅನ್ನೋದನ್ನು ಮುಂದಿನ ಪಾಠದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.